ಅಕ್ರಮವಾಗಿ ಸಂಗ್ರಹಿಸಿಡಲಾಗಿದ್ದ ಗಾಂಜಾವನ್ನ ಕೋರ್ಟ್ ಆದೇಶದ ಹಿನ್ನೆಲೆಯಲ್ಲಿ ಜಿಲ್ಲಾ ಪೊಲೀಸರು ನಾಶಪಡಿಸಿದ್ದಾರೆ. 2024-25ನೇ ಸಾಲಿನಲ್ಲಿ ಎನ್ಡಿಪಿಎಸ್ ಕೇಸ್ನಲ್ಲಿ ಸಿಕ್ಕಿರುವ 24 ಕೆ.ಜಿ ಗಾಂಜಾವನ್ನ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಸುಟ್ಟು ನಾಶಪಡಿಸಿದ್ದಾರೆ.
ಪಾಪ ನಾನು ಬರಲ್ಲ ಈ ನ್ಯೂಸ್ಗೆ.
ಬನ್ನಿ ಸರ್, ಯಾರು ಜೈಲ್ ಆಗಿ ಬರ್ರಿ.
ಬನ್ನಿ ಬನ್ನಿ.
ಸರ್, ನಿಂತ್ಕೊಂಬಿಡಿ ಎಲ್ಲರೂ ಅಷ್ಟು.
ಬನ್ನಿ.
ಹಿಂದೆ ಬರ್ರಿ, ಗ್ರೂಪ್ ಫೋಟೋ ತಗೊಳ್ಳಿ. ರಮೇಶ, ಹಿಂದೆ ಬರೋ.
ಆಗಿದೆಯಾ?
ಒಂದು ನಿಮಿಷ ಸರ್.
ಬೆಂಗಳೂರಲ್ಲಿ ಮಾಡಿದ್ರೆ ಮಾತ್ರ ನ್ಯೂಸ್, ಬೇರೆ ಮನೆ ನ್ಯೂಸ್.
వాళ్ళు ಸಿಟ್ಟು ಮಮ್ಮಿನ ಇದು ಟೇಬಲ್ ಪೆನ್ ಲೋಕಲ್ ಬಿಡು ಚಂದ್ರು ಕೂಸ್ಕೊಜಿತ್ತು.
ಗೊತ್ತು, ಮೋಸ್ಟ್ಲಿ ಹಂಗಾಗಿರುತ್ತೆ ಅಂತ ಗೆಸ್ ಮಾಡಿದ್ರೆ ಕೊಟ್ಟಿದೆ.
ಬೈಟ್ ಇಡ ಬೇಡ ಇದೆ.
ಪಾಪ ನಾನು ಬರಲ್ಲ ಈ ನ್ಯೂಸ್ಗೆ.
ಬನ್ನಿ ಸರ್, ಯಾರು ಜೈಲ್ ಆಗಿ ಬರ್ರಿ.
ಬನ್ನಿ ಬನ್ನಿ.
ಸರ್, ನಿಂತ್ಕೊಂಬಿಡಿ ಎಲ್ಲರೂ ಅಷ್ಟು.
ಬನ್ನಿ.
ಹಿಂದೆ ಬರ್ರಿ, ಗ್ರೂಪ್ ಫೋಟೋ ತಗೊಳ್ಳಿ. ರಮೇಶ, ಹಿಂದೆ ಬರೋ.
ಆಗಿದೆಯಾ?
ಒಂದು ನಿಮಿಷ ಸರ್.
ಬೆಂಗಳೂರಲ್ಲಿ ಮಾಡಿದ್ರೆ ಮಾತ್ರ ನ್ಯೂಸ್, ಬೇರೆ ಮನೆ ನ್ಯೂಸ್.
వాళ్ళు ಸಿಟ್ಟು ಮಮ್ಮಿನ ಇದು ಟೇಬಲ್ ಪೆನ್ ಲೋಕಲ್ ಬಿಡು ಚಂದ್ರು ಕೂಸ್ಕೊಜಿತ್ತು.
ಗೊತ್ತು, ಮೋಸ್ಟ್ಲಿ ಹಂಗಾಗಿರುತ್ತೆ ಅಂತ ಗೆಸ್ ಮಾಡಿದ್ರೆ ಕೊಟ್ಟಿದೆ.
ಬೈಟ್ ಇಡ ಬೇಡ ಇದೆ.
ಪಾಪ ನಾನು ಬರಲ್ಲ ಈ ನ್ಯೂಸ್ಗೆ.
ಬನ್ನಿ ಸರ್, ಯಾರು ಜೈಲ್ ಆಗಿ ಬರ್ರಿ.
ಬನ್ನಿ ಬನ್ನಿ.
ಸರ್, ನಿಂತ್ಕೊಂಬಿಡಿ ಎಲ್ಲರೂ ಅಷ್ಟು.
ಬನ್ನಿ.
ಹಿಂದೆ ಬರ್ರಿ, ಗ್ರೂಪ್ ಫೋಟೋ ತಗೊಳ್ಳಿ. ರಮೇಶ, ಹಿಂದೆ ಬರೋ.
ಆಗಿದೆಯಾ?
ಒಂದು ನಿಮಿಷ ಸರ್.
ಬೆಂಗಳೂರಲ್ಲಿ ಮಾಡಿದ್ರೆ ಮಾತ್ರ ನ್ಯೂಸ್, ಬೇರೆ ಮನೆ ನ್ಯೂಸ್.
ವಾಲ್ ಸಿಕ್ಕೊಂಡು ಮಮ್ಮಿನ ಇದು ಟೇಬಲ್ ಪೆನ್ ಲೋಕಲ್ ಬಿಡು ಚಂದ್ರು ಕೂಸ್ಕೊಜಿತ್ತು.
ಇವತ್ತು ವರ್ಷ ಯಾಕೆ
ಬೈಟ್ ಇಡ ಬೇಡ ಇದೆ.
ಜನ ನೋಡ್ಬೇಕಲ್ಲ.
ಪಾಪ ನಾನು ಬರಲ್ಲ ಈ ನ್ಯೂಸ್ಗೆ.
ಬನ್ನಿ ಸರ್, ಯಾರು ಜೈಲ್ ಆಗಿ ಬರ್ತಾರೆ.
ಬನ್ನಿ ಬನ್ನಿ.
ಆ್ಯಂಗಲ್ ಹೋಗಿ ಎಲ್ಲ ಮಾತಾಡ್ತಾರೆ.
ಸರ್, ನಿಂತ್ಕೊಂಬಿಡಿ ಎಲ್ಲರೂ ಅಷ್ಟು.
ಬನ್ನಿ ನಟರಾಜ್ ಹೋಗಿ.
ಹಿಂದೆ ಬರ್ಬೇಕು, ಗ್ರೂಪ್ ಫೋಟೋ ತಗೊಳ್ಳಿ. ರಮೇಶ, ಹಿಂದೆ ಬರೋ.
ಆಗಿದೆಯಾ?
ಒಂದು ನಿಮಿಷ ಸರ್.
ಅಕ್ರಮವಾಗಿ ಸಂಗ್ರಹಿಸಿಡಲಾಗಿದ್ದ ಗಾಂಜಾವನ್ನ ಕೋರ್ಟ್ ಆದೇಶದ ಹಿನ್ನೆಲೆಯಲ್ಲಿ ಜಿಲ್ಲಾ ಪೊಲೀಸರು ನಾಶಪಡಿಸಿದ್ದಾರೆ. 2024-25ನೇ ಸಾಲಿನಲ್ಲಿ ಎನ್ಡಿಪಿಎಸ್ ಕೇಸ್ನಲ್ಲಿ ಸಿಕ್ಕಿರುವಂತಹ 24 ಕೆಜಿ ಗಾಂಜಾವನ್ನ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಸುಟ್ಟು ನಾಶಪಡಿಸಿದ್ದಾರೆ.
ಇವತ್ತು ವರ್ಷ ಯಾಕೆ
ಬೈಟ್ ಇಡ ಬೇಡ ಇದೆ.
ಪಾಪ ನಾನು ಬರಲ್ಲ ಈ ನ್ಯೂಸ್ಗೆ.
ಬನ್ನಿ ಸರ್, ಯಾರು ಜೈಲ್ ಆಗಿ ಬರ್ತಾರೆ.
ಬನ್ನಿ ಬನ್ನಿ.
ಆ್ಯಂಗಲ್ ಹೋಗಿ ಎಲ್ಲ ಮಾತಾಡ್ತಾರೆ.
ಸರ್, ನಿಂತ್ಕೊಂಬಿಡಿ ಎಲ್ಲರೂ ಅಷ್ಟು.
ಬನ್ನಿ ನಟರಾಜ್ ಹೋಗಿ.
ಹಿಂದೆ ಬರ್ಬೇಕು, ಗ್ರೂಪ್ ಫೋಟೋ ತಗೊಳ್ಳಿ. ರಮೇಶ, ಹಿಂದೆ ಬರೋ.
ಆಗಿದೆಯಾ?
ಒಂದು ನಿಮಿಷ ಸರ್.
ಬೆಂಗಳೂರಲ್ಲಿ ಮಾಡಿದ್ರೆ ಮಾತ್ರ ನ್ಯೂಸ್, ಬೇರೆ ಮನೆ ನ್ಯೂಸ್.
ವಾಲ್ ಸಿಕ್ಕೊಂಡು ಮಮ್ಮಿನ ಇದು ಟೇಬಲ್ ಪೆನ್ ಲೋಕಲ್ ಬಿಡು ಚಂದ್ರು ಕೂಸ್ಕೊಜಿತ್ತು.
ಇವತ್ತು ವರ್ಷ ಯಾಕೆ
ಬೈಟ್ ಇಡ ಬೇಡ ಇದೆ.
ಪಾಪ ನಾನು ಬರಲ್ಲ ಈ ನ್ಯೂಸ್ಗೆ.
ಬನ್ನಿ ಸರ್, ಯಾರು ಜೈಲ್ ಆಗಿ ಬರ್ತಾರೆ.
ಬನ್ನಿ ಬನ್ನಿ.
ಆ್ಯಂಗಲ್ ಹೋಗಿ ಎಲ್ಲ ಮಾತಾಡ್ತಾರೆ.
ಸರ್, ನಿಂತ್ಕೊಂಬಿಡಿ ಎಲ್ಲರೂ ಅಷ್ಟು.
ಬನ್ನಿ ನಟರಾಜ್ ಹೋಗಿ.
ಹಿಂದೆ ಬರ್ಬೇಕು, ಗ್ರೂಪ್ ಫೋಟೋ ತಗೊಳ್ಳಿ. ರಮೇಶ, ಹಿಂದೆ ಬರೋ.
ಆಗಿದೆಯಾ?
ಒಂದು ನಿಮಿಷ ಸರ್.
ಅಕ್ರಮವಾಗಿ ಸಂಗ್ರಹಿಸಿಡಲಾಗಿದ್ದಂತಹ ಗಾಂಜಾವನ್ನ ಕೋರ್ಟ್ ಆದೇಶದ ಹಿನ್ನೆಲೆಯಲ್ಲಿ ಜಿಲ್ಲಾ ಪೊಲೀಸ್ ಅಧಿಕಾರಿಗಳು ನಾಶಪಡಿಸಿದ್ದಾರೆ. 2024-25ನೇ ಸಾಲಿನಲ್ಲಿ NDPS ಕೇಸ್ನಲ್ಲಿ ಸಿಕ್ಕಿರುವಂತಹ 24 ಕೆಜಿ ಗಾಂಜಾವನ್ನ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಸುಟ್ಟು ನಾಶಪಡಿಸಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ನಾರಾಯಣ ಸ್ವಾಮಿ. ಈ ಬಗ್ಗೆ ಅಪ್ಡೇಟ್ ಏನಿದೆ ನಾರಾಯಣ ಸ್ವಾಮಿ?
ಚೌಕ್ಸೇರ್ ಅವರ ನೇತೃತ್ವದಲ್ಲಿ 24.758 ಕೆಜಿ ಗಾಂಜಾ, ಅಕ್ರಮ ಗಾಂಜಾವನ್ನ ವಶಪಡಿಸಿಕೊಂಡು ಕೋರ್ಟ್ ಆದೇಶದಂತೆ ಏನು ಹೊಸಕೋಟೆಯ ಪ್ರೈವೇಟ್ ಲಿಮಿಟೆಡ್ ನಲ್ಲಿ ನಾಶಪಡಿಸಲು ಕೋರ್ಟ್ ಆದೇಶ ಮಾಡಿದೆ.
ಹ್ಮ್ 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 ಹ್ಮ್
ಸೊ ಅಲ್ಲಿಗೆ ತೆರಳಿಸೋದಕ್ಕೆ ಏನು ಮಾಧ್ಯಮಗಳ ಜೊತೆ ಮಾಧ್ಯಮ ಮತ್ತೆ ನೆಕ್ಸ್ಟ್ ಏನು ಸಮಾಜಕ್ಕೆ ಸಂದೇಶವನ್ನು ಕೊಡೋದಕ್ಕೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಒಂದು ಪ್ರೆಸ್ ಮೀಟ್ ಮಾಡಿದ್ರು. ಆ ಪ್ರೆಸ್ ಮೀಟ್ ಅಲ್ಲಿ ಎಲ್ಲ ಅಕ್ರಮವಾಗಿ 2024-25ನೇ ಸಾಲಿನಲ್ಲಿ ವಶಪಡಿಸಿಕೊಂಡಿರ್ತಕ್ಕಂತ ಈ ಮಾದಕ ವಸ್ತುಗಳನ್ನ ನಾಶಪಡಿಸೋದಕ್ಕೆ ಕೋರ್ಟ್ ಆದೇಶ ಕೊಟ್ಟಿದೆ.
ಹ್ಮ್ ಹ್ಮ್
ಸೊ ಅದರಂತೆ ಇವರು ಏನಂದ್ರೆ ಇನ್ನೂ ಹೆಚ್ಚಿನ 12 ಕೇಸುಗಳಲ್ಲಿ ಮಾತ್ರ ಈ ಒಂದು ಗಾಂಜಾವನ್ನ ವಶಪಡಿಸಿಕೊಂಡಿದ್ದಾರೆ. ಇನ್ನೂ ಹೆಚ್ಚಿನ ಮಾದಕ ವಸ್ತುಗಳು ಸಂಗ್ರಹಣೆಯಲ್ಲಿದೆ. ಅದು ಕೋರ್ಟ್ ಅನುಮತಿ ಪಡೆಯುವವರೆಗೂ ನಾವು ಅದನ್ನ ಡಿಸ್ಪೋಸ್ ಮಾಡಕ್ಕಾಗಲ್ಲ ಮತ್ತೆ ಹೇಳಕ್ಕಾಗಲ್ಲ ಅನ್ನೋ ರೀತಿಯಲ್ಲಿ ಪೊಲೀಸ್ ವರಿಷ್ಠಾಧಿಕಾರಿಗಳು ಮಾಧ್ಯಮಗಳೊಂದಿಗೆ ತಿಳಿಸಿದ್ದಾರೆ.
ಹ್ಮ್
ಜಾಧವ್.
ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗಾಗಿ. ಅಕ್ರಮವಾಗಿ ಸಂಗ್ರಹಿಸಿಡಲಾಗಿದ್ದಂತಹ ಗಾಂಜಾವನ್ನ ಕೋರ್ಟ್ ಆದೇಶದ ಹಿನ್ನೆಲೆಯಲ್ಲಿ ಪೊಲೀಸರು ನಾಶಪಡಿಸಿದ್ದಾರೆ. 2024-25ನೇ ಸಾಲಿನಲ್ಲಿ NDPS ಕೇಸ್ನಲ್ಲಿ ಸಿಕ್ಕಿರುವಂತಹ ಗಾಂಜಾ ಇದು. 24 ಕೆಜಿ ಗಾಂಜಾವನ್ನ ಇದೀಗ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ನಾಶಪಡಿಸಿರುವಂತಹದ್ದು.
ಏನಾದರೂ ಒಪ್ಕೊಂಡಿದ್ದಾರೆ ಸರ್ ಗಾಂಜಾನ?
ನೋಡಿ, ಅವರು ಬೇಸಿಕ್ಲಿ ಆ ಕೇಸಲ್ಲಿ ಅಡಿಕ್ಟ್ಸ್ ಇದ್ದಾರೆ, ಆಲ್ಕೋಹಾಲ್ ಅಡಿಕ್ಟ್ಸ್ ಇದ್ದಾರೆ. ಅವರು ರಿಹಬಿಲಿಟೇಷನ್ ಆದಮೇಲೆ ಹೊರಗಡೆ ಬಂದಿದ್ದಾರೆ. ಇದು ವಿಡ್ರಾಲ್ ಸಿಂಪ್ಟಮ್ಸ್ ಕಾರಣ ಬಗ್ಗೆ ಈ ಥರ ಸ್ವಲ್ಪ ಜಾಸ್ತಿ ಸೈಕಲಾಜಿಕಲ್ ಪ್ರಾಬ್ಲಮ್ಸ್ ವಗೇರ ಆಗುತ್ತೆ. ಸೊ ಈ ಕಾರಣ ಬಗ್ಗೆ ಈ ಥರ ಪ್ರೈಮ ಫೇಸಿ ಕಾಣಿಸ್ತಾ ಇದೆ ಕಿ ಏನಾದರೂ ಆ ಟೈಮಲ್ಲಿ ಕೂಡ ನಶೆಯಲ್ಲಿ ಇದ್ದಾರೆ. ಬಟ್ ನಾವು ಇನಿಷಿಯಲ್ ಮೆಡಿಕಲ್ ಮಾಡಿದ್ದೀವಿ, ಆ ಟೈಮ್ಗೆ ಏನೂ ಸಿಗಲ್ಲ. ಬಟ್ ಅದನ್ನು ಕೂಡ ನಾವು ಕನ್ಫರ್ಮ್ ಮಾಡೋಕ್ಕೆ ಅವರದು ಎಲ್ಲ CDRs ವಗೇರ ಮೊಬೈಲಲ್ಲಿ ಎಲ್ಲ ಚೆಕ್ ಮಾಡ್ತಾ ಇದ್ದೀವಿ. ಬೇರೆ ಮೆಡಿಕಲ್ ಎಕ್ಸಾಮಿನೇಷನ್ ಪೂರ ಮಾಡ್ತೀವಿ ಅವರದು. ಸೊ ಏನಾದರೂ ಈ ಥರದ್ದು ಸಿಗುತ್ತೆ NDPS ವಿಚಾರ ಬಗ್ಗೆ ಕೂಡ ಅವ್ರ ಮೇಲೆ ಕ್ರಮ ತಗೊಳ್ತೀವಿ.
ಸರ್, ಕಾಲೇಜುಗಳ ಹತ್ರ ವಿದ್ಯಾರ್ಥಿಗಳಿಗೆ ಈಸಿಯಾಗಿ ಸಿಗ್ತಿದೆ, ಅವೈಲಬಿಲಿಟಿ ಆಗ್ತಿದೆ. ಬಹುತೇಕ ಯುವಕರು ಟೌನಲ್ಲಿ ಎಸ್ಪೆಷಲಿ ಎಲ್ಲಂದ್ರೆ ಗಲ್ಲಿಗಳಲ್ಲಿ ಕುಡಿತಿದ್ದಾರೆ ಅನ್ನೋ ಬಹಳ ಸಾರ್ವಜನಿಕರಿಂದ ದೂರು ಮತ್ತೆ ಕಾಲೇಜ್ ಕಡೆಯಿಂದ ಕೂಡ ಬಹಳ ಕಂಪ್ಲೇಂಟ್ಗಳು ಕೇಳಿ ಬರ್ತಿದೆ ನಮ್ಮ ಗಮನಕ್ಕೆ. ಅದನ್ನ ಕಂಟ್ರೋಲ್ ಮಾಡಕ್ಕೆ ಏನ್ ಮಾಡ್ಬೋದು ಸರ್?
ನೋಡಿ, ಇದು DrugAwareness ಬಗ್ಗೆ ಒಂದು ಆಲ್ರೆಡಿ ನಮ್ಮದು ಕ್ಯಾಂಪೇನ್ ನಡ್ತಾ ಇದೆ. ಸೋಷಿಯಲ್ ಮೀಡಿಯಾ ಮುಖಾಂತರ ನಾವು ರೆಗ್ಯುಲರ್ ಆಗಿ DrugAwareness ಬಗ್ಗೆ ಮೆಸೇಜಸ್ ಶೇರ್ ಮಾಡ್ತಾ ಇದ್ದೀವಿ, ವಿಡಿಯೋಸ್ ಶೇರ್ ಮಾಡ್ತಾ ಇದ್ದೀವಿ. ಜೊತೆಗೆ ರೆಗ್ಯುಲರ್ ಆಗಿ ಸ್ಕೂಲ್ ಕಾಲೇಜಸಲ್ಲಿ ನಮ್ಮ ಟೀಮ್ ಪ್ರತಿದಿನ ಏನಾದರೂ ಸ್ಕೂಲ್ ಕಾಲೇಜಸ್ಗೆ ಹೋಗಿ ಈ ಥರ ಮಾಹಿತಿ ಶೇರ್ ಮಾಡ್ತಾ ಇದ್ದಾರೆ. ಹಾರ್ಮ್ಫುಲ್ ಎಫೆಕ್ಟ್ಸ್ ಏನಿದೆ ಡ್ರಗ್ಸ್ದು, ಅದು ಮಾಡ್ತಾ ಇದ್ದಾರೆ. ಲಾಸ್ಟ್ ಇಯರ್ ನಮ್ಮಲ್ಲಿ ಆ್ಯಂಟಿ ಡ್ರಗ್ ಡೇ ಅಲ್ಲಿ ಒಂದು ವಾಕಥಾನ್ ಕೂಡ ಆಗಿದೆ ಅವೇರ್ನೆಸ್ ವಿಚಾರ ಬಗ್ಗೆ. ಸೊ ಅದು ರೆಗ್ಯುಲರ್ ಆಗಿ ನಾವು ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಇದ್ದೀವಿ. ಬಟ್ DrugFree ಮಾಡೋಕ್ಕೆ ನಮ್ಮ ಡಿಸ್ಟ್ರಿಕ್ಟ್ಗೆ ನಮಗೆ ಎಲ್ಲರದು ಪಬ್ಲಿಕ್ದು ಸಹಕಾರ ಬೇಕು. ಸೊ ಬೇಸಿಕ್ಲಿ ಈ ಥರದ್ದು ಮಾಹಿತಿ ಇದೆ ಕಿ ಏನಾದರೂ ಸ್ಕೂಲ್ ಕಡೆ, ಕಾಲೇಜ್ ಕಡೆ ಸ್ಟೂಡೆಂಟ್ಸ್ಗೆ, ಯಂಗ್ಸ್ಟರ್ಸ್ಗೆ ಈ ಥರ ಈಸಿಯಾಗಿ ಸಿಗ್ತಾ ಇದೆ, ಅಥವಾ ಏನಾದರೂ ಮಾಹಿತಿ ಇದೆ ಕಿ ಯಾವ ಜಾಗದಿಂದ ಈ ಥರ ಸಿಗ್ತಾ ಇದೆ, ಯಾನಾದರೂ ಅಂಗಡಿ ಇದೆ, ಯಾರು ಡ್ರಗ್ ಪೆಡ್ಲರ್ ವಗೇರ ಇದೆ, ಅವ್ರ ಬಗ್ಗೆ ಏನಾದರೂ ನಮಗೆ ಮಾಹಿತಿ ಸಿಗುತ್ತೆ, ಡೆಫಿನೆಟ್ಲಿ ಅವ್ರ ಮೇಲೆ ನಾವು ಸ್ಟ್ರಿಕ್ಟ್ ಆ್ಯಕ್ಷನ್ ತಗೊಂಡು ಅವ್ರ ಮೇಲೆ ಕೇಸ್ ರಿಜಿಸ್ಟರ್ ಮಾಡ್ತೀವಿ NDPS.
వాళ్ళు సిగ్నల్ మమ్మీ ఇది టేబుల్ పెన్ లోకల్ పెట్టి చంద్రు కూర్చోండి.
ಗಾಂಜಾವನ್ನ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಸುಟ್ಟು ನಾಶ ಮಾಡಿದ್ದಾರೆ.
ಪಾಪ, ನಾನು ಬರಲ್ಲ ಈ ನ್ಯೂಸ್ಗೆ.
ಬನ್ನಿ ಸರ್, ಯಾರು ಜೈಲ್ ಆಗಿ ಬರ್ಬೇಕು.
ಬನ್ನಿ ಬನ್ನಿ.
ಸುನಿಲ್, ಬನ್ನಿ.
ಏನಾದರೂ ಒಪ್ಕೊಂಡಿದ್ದಾರೆ ಸರ್ ಗಾಂಜಾನ?
ನೋಡಿ, ಅವರು ಬೇಸಿಕ್ಲಿ ಆ ಕೇಸಲ್ಲಿ ಅಡಿಕ್ಟ್ಸ್ ಇದ್ದಾರೆ, ಆಲ್ಕೋಹಾಲ್ ಅಡಿಕ್ಟ್ಸ್ ಇದ್ದಾರೆ. ಅವರು ರಿಹ್ಯಾಬಿಲಿಟೇಷನ್ ಆದಮೇಲೆ ಹೊರಗಡೆ ಬಂದಿದ್ದಾರೆ. ಇದು ವಿಡ್ರಾಲ್ ಸಿಂಪ್ಟಮ್ಸ್ ಕಾರಣ ಬಗ್ಗೆ ಈ ಥರ ಸ್ವಲ್ಪ ಜಾಸ್ತಿ ಸೈಕಲಾಜಿಕಲ್ ಪ್ರಾಬ್ಲಮ್ಸ್ ವಗೇರ ಆಗುತ್ತೆ. ಸೊ ಈ ಕಾರಣ ಬಗ್ಗೆ ಈ ಥರ ಪ್ರೈಮಾ ಫೇಸಿ ಕಾಣಿಸ್ತಾ ಇದೆ ಕಿ ಏನಾದರೂ ಆ ಟೈಮಲ್ಲಿ ಕೂಡ ನಶೆಯಲ್ಲಿ ಇದ್ದಾರೆ. ಬಟ್ ನಾವು ಇನಿಷಿಯಲ್ ಮೆಡಿಕಲ್ ಮಾಡಿದ್ದೀವಿ, ಆ ಟೈಮ್ಗೆ ಏನೂ ಸಿಗಲ್ಲ. ಬಟ್ ಅದನ್ನು ಕೂಡ ನಾವು ಕನ್ಫರ್ಮ್ ಮಾಡೋಕ್ಕೆ ಅವ್ರದ್ದು ಎಲ್ಲ CDRs ವಗೇರ ಮೊಬೈಲಲ್ಲಿ ಎಲ್ಲ ಚೆಕ್ ಮಾಡ್ತಾ ಇದ್ದೀವಿ. ಬೇರೆ ಮೆಡಿಕಲ್ ಎಕ್ಸಾಮಿನೇಷನ್ ಕೂಡ ಮಾಡ್ತೀವಿ ಅವ್ರದ್ದು. ಸೊ ಏನಾದರೂ ಈ ಥರದ್ದು ಸಿಗುತ್ತೆ ತೋ NDPS ವಿಚಾರ ಬಗ್ಗೆ ಕೂಡ ಅವ್ರ ಮೇಲೆ ಕ್ರಮ ತಗೊಳ್ತೀವಿ.
ಸರ್, ಕಾಲೇಜುಗಳ ಹತ್ರ ವಿದ್ಯಾರ್ಥಿಗಳಿಗೆ ಈಸಿಯಾಗಿ ಸಿಗ್ತಿದೆ, ಅವೈಲಬಿಲಿಟಿ ಆಗ್ತಿದೆ. ಬಹುತೇಕ ಯುವಕರು ಟೌನಲ್ಲಿ ಎಸ್ಪೆಷಲಿ ಎಲ್ಲಂದ್ರೆ ಗಲ್ಲಿಗಳಲ್ಲಿ ಕುಡಿತಿದ್ದಾರೆ ಅನ್ನೋ ಬಹಳ ಸಾರ್ವಜನಿಕರಿಂದ ದೂರು ಮತ್ತು ಕಾಲೇಜ್ ಕಡೆಯಿಂದ ಕೂಡ ಬಹಳ ಕಂಪ್ಲೇಂಟ್ಗಳು ಕೇಳಿ ಬರ್ತಿದೆ ನಮ್ಮ ಗಮನಕ್ಕೆ. ಅದನ್ನ ಕಂಟ್ರೋಲ್ ಮಾಡೋಕ್ಕೆ ಏನು ಮಾಡ್ಬೋದು ಸರ್?
ನೋಡಿ, ಇದು DrugAwareness ಬಗ್ಗೆ ಒಂದು ಆಲ್ರೆಡಿ ನಮ್ಮದು ಕ್ಯಾಂಪೇನ್ ನಡ್ತಾ ಇದೆ. ಸೋಷಿಯಲ್ ಮೀಡಿಯಾ ಮುಖಾಂತರ ನಾವು ರೆಗ್ಯುಲರ್ ಆಗಿ DrugAwareness ಬಗ್ಗೆ ಮೆಸೇಜಸ್ ಶೇರ್ ಮಾಡ್ತಾ ಇದ್ದೀವಿ, ವಿಡಿಯೋಸ್ ಶೇರ್ ಮಾಡ್ತಾ ಇದ್ದೀವಿ. ಜೊತೆಗೆ ರೆಗ್ಯುಲರ್ ಆಗಿ ಸ್ಕೂಲ್ ಕಾಲೇಜಸಲ್ಲಿ ನಮ್ಮ ಟೀಮ್ ಪ್ರತಿದಿನ ಏನಾದರೂ ಸ್ಕೂಲ್ ಕಾಲೇಜಸ್ಗೆ ಹೋಗಿ ಈ ಥರ ಮಾಹಿತಿ ಶೇರ್ ಮಾಡ್ತಾ ಇದ್ದಾರೆ. ಹಾರ್ಮ್ಫುಲ್ ಎಫೆಕ್ಟ್ಸ್ ಏನಿದೆ ಡ್ರಗ್ಸ್ದು, ಅದು ಮಾಡ್ತಾ ಇದ್ದಾರೆ. ಲಾಸ್ಟ್ ಇಯರ್ ನಮ್ಮಲ್ಲಿ ಆ್ಯಂಟಿ ಡ್ರಗ್ ಡೇ ಅಲ್ಲಿ ಒಂದು ವಾಕಥಾನ್ ಕೂಡ ಆಗಿದೆ ಅವೇರ್ನೆಸ್ ವಿಚಾರ ಬಗ್ಗೆ. ಸೊ ಅದು ರೆಗ್ಯುಲರ್ ಆಗಿ ನಾವು ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಇದ್ದೀವಿ. ಬಟ್ DrugFree ಮಾಡೋಕ್ಕೆ ನಮ್ಮ ಡಿಸ್ಟ್ರಿಕ್ಟ್ಗೆ ನಮಗೆ ಎಲ್ಲರದು ಪಬ್ಲಿಕ್ದು ಸಹಕಾರ ಬೇಕು. ಸೊ ಬೇಸಿಕ್ಲಿ ಈ ಥರದ್ದು ಮಾಹಿತಿ ಇದೆ ಕಿ ಏನಾದರೂ ಸ್ಕೂಲ್ ಕಡೆ, ಕಾಲೇಜ್ ಕಡೆ ಸ್ಟೂಡೆಂಟ್ಸ್ಗೆ, ಯಂಗ್ಸ್ಟರ್ಸ್ಗೆ ಈ ಥರ ಈಸಿಯಾಗಿ ಸಿಗ್ತಾ ಇದೆ, ಅಥವಾ ಏನಾದರೂ ಮಾಹಿತಿ ಇದೆ ಕಿ ಯಾವ ಜಾಗದಿಂದ ಈ ಥರ ಸಿಗ್ತಾ ಇದೆ, ಯಾನಾದರೂ ಅಂಗಡಿ ಇದೆ, ಯಾರು ಡ್ರಗ್ ಪೆಡ್ಲರ್ ವಗೇರ ಇದೆ, ಅವ್ರ ಬಗ್ಗೆ ಏನಾದರೂ ನಮಗೆ ಮಾಹಿತಿ ಸಿಗುತ್ತೆ, ಡೆಫಿನೆಟ್ಲಿ ಅವ್ರ ಮೇಲೆ ನಾವು ಸ್ಟ್ರಿಕ್ಟ್ ಆ್ಯಕ್ಷನ್ ತಗೊಂಡು ಅವ್ರ ಮೇಲೆ ಕೇಸ್ ರಿಜಿಸ್ಟರ್ ಮಾಡ್ತೀವಿ NDPS.
వాళ్ళు సిగ్నల్.
ಮಮ್ಮಿನ ಇದು ಟೇಬಲ್ ಪೆನ್ ಲೋಕಲ್ ಬಿಡು ಚಂದ್ರು ಕೂಸ್ಕೊಜಿತ್ತು.
ಸುದ್ದಿ ಮುಂದುವರಿಯುತ್ತೆ ಚಿಕ್ಕ ಬ್ರೇಕ್ನ ನಂತರ.
ಕ್ರ್ಯಾಶ್ ಕೋರ್ಸ್ ಅಂದರೆ ಒಂದು ಅಲ್ಪಾವಧಿ ಕೋರ್ಸ್ ಸರ್. ಇದು ಶಾರ್ಟ್ ಟರ್ಮ್ ಕೋರ್ಸ್ ಅಂತ ಕರಿತೀವಿ ಕೋರ್ಸ್ನ. 30 ಡೇಸಿಂದ 45 ಡೇಸು ಇರುತ್ತೆ ಕ್ರ್ಯಾಶ್ ಕೋರ್ಸು. ಬೆಳಗ್ಗೆ 8ರಿಂದ ಸಾಯಂಕಾಲ 8 ಗಂಟೆವರೆಗೂ ಕೋಚಿಂಗ್ ವ್ಯವಸ್ಥೆ ಇರುತ್ತೆ. ಪ್ರತಿ ಸಬ್ಜೆಕ್ಟು ಅಂದರೆ ಫಿಸಿಕ್ಸ್, ಕೆಮಿಸ್ಟ್ರಿ, ಬಾಟ್ನಿ, ಝುವಾಲಜಿ ಪ್ರತಿ ಸಬ್ಜೆಕ್ಟು ಕೂಡ 1.5 ಅವರ್ ಟೀಚಿಂಗ್ ಮಾಡ್ತೀವಿ, 90 ಮಿನಿಟ್ಸು. ಮತ್ತು ಡೈಲಿ ಟೆಸ್ಟು ಕೂಡ ನಾವು ಕಂಡಕ್ಟ್ ಮಾಡ್ತೀವಿ ಪ್ರತಿದಿನನೂ. ಎಕ್ಸೆಲ್ ಅಕಾಡೆಮಿಯಿಂದ ನಾವು ಏನು ಮಾಡ್ತೀವಿ, ಕಾನ್ಸೆಪ್ಟ್ ಮಾತ್ರನೇ ಹೇಳ್ಕೊಡ್ತೀವಿ. ನೀಟಿಗೆ ಬರೋ ಕಾನ್ಸೆಪ್ಟು, CETಗೆ ಬರೋ ಕಾನ್ಸೆಪ್ಟೇ ಹೇಳ್ಕೊಡ್ತೀವಿ. ಆ 45 ದಿನದಲ್ಲಿ ಅನ್ವಾಂಟೆಡ್ ಅವ್ರಿಗೆ ಚಾಪ್ಟರ್ಸ್ನ ನಾವೇನು ಅವ್ರಿಗೆ ನಾವು ಓದಿಸಲ್ಲ. ಸೊ ಅದರಿಂದ ಏನಾಗುತ್ತೆ, 45 ದಿನದಲ್ಲಿ ಸಕ್ಸಸ್ ರೇಟು ಜಾಸ್ತಿ ಆಗುತ್ತೆ. ಯಾರು ಸಿಂಗಲ್ ಪೇರೆಂಟ್ಸ್ ಇದ್ದಾರೆ ಅಂಥ ಒಂದು ಮಕ್ಕಳಿಗೆ ನಾವು ಖಂಡಿತ ನಾವು ಫೀಸಸ್ಸಲ್ಲಿ ರಿಯಾಯಿತಿ ಇರುತ್ತೆ. ಆ ಒಂದು ಮಕ್ಕಳಿಗೆ ಖಂಡಿತ ನಾವು ಫೀಸಸ್ಸಲ್ಲಿ ಮತ್ತು ಮೆರಿಟೋರಿಯಸ್ ಮಕ್ಕಳಿಗೆ ನಾವು ಫೀಸಸ್ಸಲ್ಲಿ ರಿಯಾಯಿತಿ ಕೊಡ್ತೀವಿ. ನಿಮ್ಮ ತಂದೆ ತಾಯಿ ಏನು ಆಸೆ ಇಟ್ಕೊಂಡಿರ್ತಾರೋ ಆ ಆಸೆ ಪ್ರಕಾರ ನೀವು ಕೂಡ ಕೈ ಜೋಡಿಸ್ಬೇಕಾಗುತ್ತೆ. ನಾವು ಕೂಡ ನಮ್ಮ ಫ್ಯಾಕಲ್ಟೀಸಿಂದ ನಮ್ಮ ಕಡೆಯಿಂದ ಒಳ್ಳೆ ಒಂದು ಕೋಚಿಂಗ್ ಕೊಟ್ಟು ನಿಮ್ಮನ್ನ ನಾವು ಒಳ್ಳೆ ರ್ಯಾಂಕ್ ತೆಗ್ಸೋಕ್ಕೆ ನಾವು ಕೂಡ ನಿಮ್ಮ ಜೊತೆ ನಾವು ಇರ್ತೀವಿ.